Gurupura ಕರಾವಳಿ ಜೋಡುಕರೆ ಕಂಬಳ ಟ್ರಸ್ಟ್ ರಿಜಿಸ್ಟರ್ಡ್ ಗುರುಪುರ ಇದರ ಆಶ್ರಯದಲ್ಲಿ ನಡೆಯಲಿರುವ ಗುರುಪುರ ಕಂಬಳ ಉತ್ಸವ ಇದರ ಲೋಗೋ ಬಿಡುಗಡೆ ಸಮಾರಂಭವು ಮಂಗಳೂರು ಬಿಜೈಯಲ್ಲಿರುವ ಹೋಟೆಲ್ ಓಷನ್ ಪರ್ಲ್ನಲ್ಲಿ ನಡೆಯಿತು. ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾದ ಇನಾಯತ್ ಅಲಿ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಇನಾಯತ್ ಅಲಿ, ಕಂಬಳದ ಮೂಲಕ ತುಳುನಾಡಿನ ಸಂಸ್ಕೃತಿಯನ್ನು ಎಲ್ಲೆಡೆ ಪಸರಿಸುವಂತೆ ಮಾಡಲಿ ಎಂದು ಶುಭ ಕೋರಿದರು.
ಬಾರಿ ಒಂಜಿ ಖುಷಿದ ದಿನ ಎಂಕ್ಲೆಗ್. ಬಾರಿ ಒಂಜಿ ಗುರುಪುರ ಪಂಡ ಎಂಚಿನ ಐತ ಒಂಜಿ ಅರ್ಥದ ವಿಷಯ ಪಂಡೇರಿ. ಅಂಚಿನ ಒಂಜಿ ಪುದರ್ ಅರ್ಥ ಇತ್ತಿನ ಪುದರ್ ಪುದರ್ ನಮ್ಮ ಒಂಜಿ ಕಮಲ ಮಲ್ತೊಂದುಲ್ಲ ಪಂಡ ಅವು ಎಂಕ್ಲೆಗ್ ಒಂಜಿ ಹೆಮ್ಮೆ ಅಂದ್ ಪಂಡ ಎಂಕ್ ಬಾರಿ ಖುಷಿ ಆವೊಂದುಂಡು. ಐತ ಒಟ್ಟುಗು ನಮ್ಮ ರಾಜ್ಕುಮಾರ್ ಶೆಟ್ಟರು ಬಾರಿ ಒಂಜಿ ಒಂಜಿ ಎಡ್ಡೆ ಉದ್ದೇಶದ ಇದು ನಮ್ಮ ಗುರುಪುರ ಒಂಜಿ ಪುದರ ಬರಡು, ಗುರುಪುರ ಒಂಜಿ ಎಡ್ಡೆ ಪೊರ್ಲುದ ಒಂಜಿ ಕಮಲ ಆವಡು ಬಂದು ಆರು ಎನ್ನಡ ಫಸ್ಟ್ ಬನ್ನಾಗ ಇರ ಬೆಂಕಲೊಟ್ಟು ಪುಡಿ ಯಾನ್ ಖಂಡಿತ ನಿಖಲೊಟ್ಟಿಗೆ ಆಪಲ್ಲ ಉಲ್ಲೆ ನಿಖಲ್ ಒಂಜಿ ಸ್ಟೆಪ್ ಅದ ನಿಖಲ ಪಿರಿಯಡ್ ಎರಡು ಸ್ಟೆಪ್ ಯಾನ್ಲ ಬರಂದು ಉಪ್ಪೆ ಅಂತ ಬಂದಂದು ಒಂಜಿ ಪಾತ್ರ ಯಾಪಲ ಬಂತೆ. ದಾಯೆಗ್ ಪಂಡ ಇಂಚಿನ ಒಂಜಿ ನಮ್ಮ ತುಳುನಾಡದ ಒಂಜಿ ಸಂಸ್ಕೃತಿ ಒಂದು ಒಂದೇ ಈ ತುಳುನಾಡದ ಸಂಸ್ಕೃತಿನ ಶ್ರೀಮಂತ ಸಂಸ್ಕೃತಿ ಬಾರಿ ಪೊರ್ಲುದ ಸಂಸ್ಕೃತಿ ಆದ್ ಅವೇನು ಬುಲಪವನಂಚಿನ ಒಂಜಿ ಕೆಲಸ ಒಂದುಂಡು. ಈ ಗುರುಪುರ ಕಮಲ ಎಂಕ್ಲು ಎಂಚ ಮಲ್ಪೊಡು ಒಂದು ಬಾರಿ ಒಂಜಿ ಜೋರುಡು ನಮ್ಮ ಗುರುಪುರ ಕಮಲ ಮಾದರಿ ಆದ್ ಉಪ್ಪೊಡು ಪೂರ ಕಮಲಗ್ಲ ಆ ಟೈಪ್ ಒಂಜಿ ಮಲ್ಪೊಡು ಬಂತು ನಮ್ಮ ಪೂರ ಒಂಜಿ ಬಾರಿ ಒಂಜಿ ಆಸೆ ಉಂಡು. ದೇವರು ನಮ್ಮ ನಂಬುದಿನ ದೇವರವೇನೆ ಒಂದು ಎಡ್ಡ ಮಲ್ತು ಕೊರಡು ದೇವರ.
ಸುರೇಂದ್ರ ಕಂಬಳಿಯವರು ಮಾತನಾಡಿ, ತುಳುನಾಡಿನ ಸಾಂಪ್ರದಾಯಿಕ ಆಚರಣೆಯ ಸಂಕೇತವಾದ ಕಂಬಳದ ಮೂಲಕ ಇನ್ನಷ್ಟು ವಿಸ್ತರಣೆಯಾಗಲಿ ಎಂದರು.
ಈ ಕಂಬಳ ಒಂಜಿ ಹೊಸ ಪುದರ್ದಿದ್ದು ಜನಮೆಚ್ಚುನ ಪುದರ್ದಿದ್ದು ಇಡೀ ಗುರುಪುರ ಕಂಬಳ ನಮ್ಮ ಇಡೀ ಮುರಣಿ ನಮ್ಮ ಬ್ಯಾಂಗ್ಳೂರ್ ಒಂಜಿ ಕಂಬಳ ಐರ್ಲ ಹೆಚ್ಚ ಬಿಗುತ್ತಾದ ಆವೋಡು ಪಂಡದು ನಮ್ಮ ಮಾತೆರ್ಲ ಹಾರೈಸುಕ ದೇವೇರ್ ನಂಕ ಮಾತೆರ್ಲ ಮಾತ ದೈವ ದೇವೆರ್ಲ ಮಾತೆರ್ನಲ ಮಾತ ಸಮಾಜದ ಬಂದ್ ದೇವೆರ್ಲ ನೆಕ್ಕ ಆಶೀರ್ವಾದ ಮನ್ಪಾಡು ಪನೊಂದು.
ಕರಾವಳಿ ಜೋಡುಕರೆ ಕಂಬಳ ಟ್ರಸ್ಟ್ ರಿಜಿಸ್ಟರ್ಡ್ ಗುರುಪುರ ಇದರ ಅಧ್ಯಕ್ಷರಾದ ರಾಜ್ಕುಮಾರ್ ಶೆಟ್ಟಿ ತಿರುವೈಲ್ ಗುತ್ತು ಅವರು ಸ್ವಾಗತ ಹಾಗೂ ಪ್ರಾಸ್ತಾವಿಕೀಯ ಮಾತುಗಳನ್ನಾಡಿದರು.
ಗುರುಪುರ ಕರಾವಳಿ ಜೋಡುಕರೆ ಕಂಬಳ ಟ್ರಸ್ಟ್ ಗುರುಪುರ ನೆತ್ತ ವತಿಡ್ದು ನಡಪುನಂಚಿನ ಕಂಬಳದ ಲಾಂಛನ ಬಿಡುಗಡೆನು ಇನಿ ನಮ್ಮ ಕುಡ್ಲದ ಓಷನ್ ಪರ್ಲದ ಈ ಜಾಗಡ್ ದಿವಂದ ಈ ಲಾಂಛನ ಬಿಡುಗಡೆಗೆ ನಮ್ಮ ಸಮಿತಿದ ಗೌರವಾಧ್ಯಕ್ಷರಾಯನ, ಕಂಬಳ ಸಮಿತಿದ ಗೌರವಾಧ್ಯಕ್ಷರಾಯನ, ಕೊಡುಗೈದಾನಿ, ಸಮಾಜ ಸೇವಕೆ, ಸಮಾಜ ಚಿಂತಕೆ, ಯುವ ಜನಕ್ಲನ ಕಣ್ಮಣಿಯೈನ ನಮ್ಮ ಮಾತೆರ್ನಲ ಪ್ರೀತಿದ ಇನಾಯತ್ ಅಲಿ ಮೇರೆನು ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದು.
ಈ ವೇಳೆ ಕೆಪಿಸಿಸಿ ಅಧ್ಯಕ್ಷರಾದ ಐವನ್ ಡಿಸೋಜ, ಅಂತಾರಾಷ್ಟ್ರೀಯ ಕಾರ್ ರೇಸ್ ಪಟು ಅಶ್ವಿನಿ ನಾಯ್ಕ್, ಉಮೇಶ್ ರೈ ಪದವು ಮೇಗಿನ ಮನೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಯುಪಿ ಇಬ್ರಾಹಿಂ, ಗಡಿಕಾರರಾದ ಪ್ರಮೋದ್ ರೈ, ಕರಾವಳಿ ಜೋಡುಕರೆ ಕಂಬಳ ಗುರುಪುರ ಸದಸ್ಯರಾದ ಹರೀಶ್ ಭಂಡಾರಿ, ವಿನಯಕುಮಾರ್ ಶೆಟ್ಟಿ, ಯಶವಂತ ಶೆಟ್ಟಿ, ಪುರುಷೋತ್ತಮ, ಜಗದೀಶ್ ಆಳ್ವ, ಗಿರೀಶ್ ಆಳ್ವ, ಸುನಿಲ್ ಗಂಜುಭಟ, ಸುಧಾಕರ, ಗುರುಪುರ ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ವಿಜಯ್ ಶೆಟ್ಟಿ ನಡೆಸಿಕೊಟ್ಟರು.
ನನ ಇಂಚಿತ್ತಿನ ಕಂಬುಲುಡು ನನಾತ್ ಮಿತ್ತುಗನವಡು ನನಾತ್ ಐಕ್ ಪುರಾಪು ಬರಡು ಪನ್ಪುನಂಚಿತ್ತಿನ ಉದ್ದೇಶಡು ನೇನು ಒಂಜಿ ಸ್ಪರ್ಧಾತ್ಮಕವಾದ ಮಲ್ಲ ಸ್ಥಾನಗು ಕನವಡು ಪಂಡದು ಜೋಡುಕರೆ ಕಂಬುಲದಂಚಿತ್ತಿನ ಒಂಜಿ ಹೊಸ ಪ್ರಯತ್ನನು ಈ ತುಳುನಾಡು ನಮ್ಮ ಜತ್ತ. ಬಹುಶಃ ಅವೆಡ್ ದಾತ್ರ ಇನಿಕ್ ಕಂಬುಲ ಜಗತ್ತು ಭಾರತ ಮಾತ್ರ ಅತ್ತು ಜಗತ್ತಡೆ ತಿರುಗುದು ತೂಪುನಂಚಿತ್ರ ಒಂಜಿ ಲೇಸಾದ ನಡತರು.